ಆಗಷ್ಟೇ ಸುಲೋಚನಾ ಕೂಡ ಮನೆಗೆ ಬಂದಿದ್ದರು. ಇನ್ನೇನು ಕಾಫಿ ಮಾಡಲು ಅಡುಗೆ ಮನೆ ಕಡೆ ಹೋಗಬೇಕು ಎನ್ನುವಾಗ ದಮಯಂತಿ ಬಂದಿದ್ದಳು. ಅರೆ ದಮಯಂತಿ, ನೀನೇನು ಇಲ್ಲಿ? ಬಹಳ ದಿನ ಆಯ್ತು ಈ ಕಡೆ ಬಂದು. ನಾನೇ ಫೋನ್ ಮಾಡಬೇಕು ಅಂತ ಇದ್ದೆ, ನಿನ್ನತ್ರ ಸ್ವಲ್ಪ ಮಾತನಾಡಬೇಕಿತ್ತು ಎಂದರು ರಾಜೇಂದ್ರ. ಹೌದು, ಅದ್ಯಾಕೆ ದಮಯಂತಿ ಈ ಕಡೆ ಬಂದೇ ಇಲ್ಲ? ಅವತ್ತು ಧರಣಿ ಆಡಿದ ಮಾತಿನಿಂದ ಬೇಜಾರಾಯ್ತಾ? ಅವಳು ಚಿಕ್ಕವಳು, ತಿಳುವಳಿಕೆ ಕಡಿಮೆ, ಸಿಟ್ಟಿನಲ್ಲಿ ಏನೋ ಮಾತನಾಡಿದ್ದಾಳೆ. ಅದಕ್ಕೆಲ್ಲ ನೀನು ಕೋಪ ಮಾಡ್ಕೊಂಡು ಮನೆ ಕಡೆ ಬರುವುದೇ ಬಿಟ್ಟರೆ ಹೇಗೆ? ಸಹಜವಾಗಿ ಎಂದರು ಸುಲೋಚನಾ. ಹಾಗೇನಿಲ್ಲ ಅತ್ತಿಗೆ, ಸ್ವಲ್ಪ ಬ್ಯುಸಿ ಇದ್ದೆ. ಈ ಕಡೆ ಬರೋದಕ್ಕೆ ಆಗಿಲ್ಲ. ಎಲ್ಲಿ ಶಿವಂ? ಕೇಳಿದರು. ಧರಣಿಗಾಗಿ ಮನೆಯೆಲ್ಲ ಹುಡುಕುತ್ತಿತ್ತು ದಮಯಂತಿಯ ಕಣ್ಣು. ಅವಳು ಶಿವಂ ಇಬ್ರೂ ನಮ್ಮ ಹಳ್ಳಿ ಕಡೆ ಹೋಗಿದ್ದಾರೆ. ಊರಿನ ದೇವರಲ್ಲಿ ಪೂಜೆ ಇತ್ತು, ಹಾಗಾಗಿ ಕಳಿಸಿಕೊಟ್ಟಿದ್ದೇವೆ ಎಂದ ಸುಲೋಚನಾ ದಮಯಂತಿಗೆ ಕುಳಿತುಕೊಳ್ಳಲು ಹೇಳಿ ಅಡುಗೆ ಮನೆ ಕಡೆ ನಡೆದರು. ಸುಮ್ಮನೆ ಕುಳಿತ ದಮಯಂತಿಯ ಬಳಿ ರಾಜೇಂದ್ರರವರು, ದಮಯಂತಿ, ದಿಶಾಳನ್ನು ಎಷ್ಟು ದಿನ ಹಾಗೆ ಕೂರಿಸಿಕೊಳ್ಳುತ್ತೀಯಾ? ಅವಳು ಶಿವಂಗಿಂತ 3 ವರ್ಷ ಚಿಕ್ಕವಳು ಅಷ್ಟೇ. ಮದುವೆಯ ವಯಸ್ಸಾಗಿದೆ ಅಲ್ವೇ? ಎಲ್ಲಾದರೂ ಒಳ್ಳೆ ಸಂಬಂಧ ನೋಡಿದ್ದೀಯಾ ಹೇಗೆ ಎಂದರು ತಮ್ಮ ಕನ್ನಡಕವನ್ನು ಒರೆಸಿ ಕಣ್ಣಿಗೆ ಹಾಕಿಕೊಳ್ಳುತ್ತಾ. ಅಣ್ಣನ ಮಾತಿಗೆ ದಮಯಂತಿಯ ಧ್ವನಿ ತಡವರಿಸಿತು. ಅಣ್ಣ, ಅದು ಅವಳು ಇಷ್ಟು ಬೇಗ ಮದುವೆ ಆಗಲ್ವಂತೆ. ಶಿವಂ ಜೊತೆಗಿನ ಮದುವೆ ಬೇರೆ ಕ್ಯಾನ್ಸಲ್ ಆಯ್ತಲ್ಲ, ಅದರಿಂದಲೇ ಇನ್ನೂ ಹೊರಬಂದಿಲ್ಲ. ಹಾಗಾಗಿ ನಾನು ಏನೂ ಕೇಳಲು ಹೋಗಿಲ್ಲ ಎಂದಳು ದಮಯಂತಿ. ಒಂದು ನಿಟ್ಟುಸಿರು ಚೆಲ್ಲಿದ ರಾಜೇಂದ್ರರವರು, ದಮಯಂತಿ, ದಿಶಾಳನ್ನು ನೋಡಿದ್ರೆ ಆ ಫೀಲಿಂಗ್ನಲ್ಲೇ ಇದ್ದಾಳೆ ಅನಿಸುತ್ತಾ? ಬಿಂದಾಸಾಗಿ ಓಡಾಡ್ಕೊಂಡಿದ್ದಾಳೆ. ವಿಕ್ರಮ್ ಜೊತೆಗಿನ ಸಲಿಗೆ ಕೂಡ ಜೋರಾಗಿದೆ ಅನಿಸುತ್ತೆ. ಜೊತೆಗೆ ಈಗ ಸೋಹಮ್ ಬೇರೆ ಸಿಕ್ಕಿದ್ದಾನೆ ಎಂದರು ಗಂಭೀರವಾಗಿ. ಮುಂದೆ ಮಾತನಾಡಲು ದಮಯಂತಿಗೇನೂ ಉಳಿದಿರಲಿಲ್ಲ. ಮಗಳನ್ನು ವಹಿಸಿಕೊಂಡು ಮಾತನಾಡಿದರೆ ಅಣ್ಣನಿಗೆ ಸಿಟ್ಟು ಬರುವುದೆಂಬ ಕಾರಣಕ್ಕೆ ಸುಮ್ಮನೆ ಕುಳಿತಳು. ಅಷ್ಟರಲ್ಲಿ ಸುಲೋಚನಾ ಕಾಫಿ ಹಿಡಿದು ಬಂದರು. ಕಾಫಿ ನೀಡಿದ ಸುಲೋಚನಾ ದಮಯಂತಿಯ ಪಕ್ಕ ಕುಳಿತುಕೊಳ್ಳುತ್ತಾ, ದಮಯಂತಿ, ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡ. ಮೊನ್ನೆ ದಿಶಾ ಹಾಗೂ ಸೋಹಮ್ ಸೇರಿ ಕಂಪನಿಗೆ ಬರಬೇಕಾದ ಪ್ರಾಫಿಟ್ಟಲ್ಲಿ 5 ಲಕ್ಷ ರೂಪಾಯಿ ತೆಗೆದುಕೊಂಡಿದ್ದಾರೆ. ಈ ವಿಷಯ ಶಿವಂಗೆ ಗೊತ್ತಾಗಿ ಕೂಗಾಡಿ ಹೋಗಿದ್ದಾನೆ. ಈ ವಿಷಯವನ್ನು ಅವನು ಹಾಗೆ ಬಿಡುವಂತೆ ಕಾಣುತ್ತಿಲ್ಲ. ಸೋಹಮ್ಗೆ ತಿಳಿಸಿ ಹೇಳಿದರೆ ಅರ್ಥ ಮಾಡಿಕೊಳ್ಳದ ಹುಡುಗ ಬುದ್ಧಿ ಅವನದು. ಅಟ್ಲೀಸ್ಟ್ ದಿಶಾಳಿಗಾದ್ರೂ ನೀನು ಸ್ವಲ್ಪ ಬುದ್ಧಿ ಹೇಳು. ಇಷ್ಟು ವರ್ಷಗಳಿಂದ ಅದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ಅವನು ಎಷ್ಟು ಕಷ್ಟಪಟ್ಟು ಆ ಕಂಪನಿ ಕಟ್ಟಿ ಬೆಳೆಸಿದ್ದಾನೆ ಎಂದು ಅವಳಿಗೂ ಅಲ್ಪ ಸ್ವಲ್ಪ ಗೊತ್ತು. ಈಗ ಇಬ್ಬರೂ ಸೇರ್ಕೊಂಡು ಹೀಗೆ ಮಾಡಿದ್ದಾರೆ ಎಂದರೆ ನಂಬೋಕೆ ಆಗ್ತಿಲ್ಲ. ಮುಂದೆ ಏನಾಗುತ್ತೋ ಅಂತ ಆತಂಕ ಆಗ್ತಿದೆ ಎಂದರು ಸುಲೋಚನಾ ಚಿಂತೆಯಲ್ಲಿ. ದಮಯಂತಿಗೆ ಇದು ಹೊಸ ವಿಷಯ. ಮಗಳು ತಪ್ಪು ಮಾಡಿಲ್ಲ ಎಂದು ಹೇಳುವುದಕ್ಕೆ ನಾಲಿಗೆ ಹೊರಳಲೇ ಇಲ್ಲ. ಕಾಫಿ ಹೀರಿದ ನಂತರ ಮೇಲೆದ್ದ ದಮಯಂತಿ, ಸರಿ ಅಣ್ಣ, ನಾನಿನ್ನು ಬರ್ತೀನಿ ಎಂದವಳು ಅಲ್ಲಿ ನಿಲ್ಲದೆ ಸೀದಾ ಮನೆ ಕಡೆ ನಡೆದಿದ್ದಳು. ಶಿವಂ ಸಿಟ್ಟು ತಿಳಿದಿದ್ದ ದಮಯಂತಿಗೆ ದಿಶಾ ಸೋಹಮ್ ಜೊತೆ ದುಡ್ಡಿನ ವಿಚಾರಕ್ಕೆ ಶಾಮೀಲಾಗಿದ್ದು ಹಿಡಿಸಲಿಲ್ಲ. ಛೇ, ಇವಳಿಗೆ ಯಾಕೆ ಬೇಕಿತ್ತು ಆ ಸೋಹಮ್ನ ಸಹವಾಸ?
ಮೊದಲೇ ಅವನು ಸರಿಯಿಲ್ಲ. ಲಂಡನ್ನಲ್ಲಿ ಏನೋ ದಾಂಧಲೆ ಮಾಡಿ ಓಡಿ ಬಂದಿದ್ದಾನೋ ಯಾರಿಗೆ ಗೊತ್ತು ಎಂದು ತನ್ನಲ್ಲೇ ಬೈದುಕೊಳ್ಳುತ್ತಾ ಸ್ಕೂಟಿ ಸ್ಟಾರ್ಟ್ ಮಾಡಿ ಮಗಳ ಹತ್ತಿರ ಮಾತನಾಡಲು ಮನೆ ಕಡೆ ಹೊರಟಳು ದಮಯಂತಿ. ದಮಯಂತಿ ಹೋದ ನಂತರ ಸುಲೋಚನಾ ಗಂಗಾಳನ್ನು ಮಾತನಾಡಿಸಲು ಅವಳ ರೂಮಿನ ಕಡೆ ಕಾಫಿ ಹಿಡಿದು ಹೊರಟರು. ಶಿವಂ ಪೇಟೆ ಕಡೆ ಹೋದರೂ ಹೆಂಡತಿ ನೆನಪು ಅತಿಯಾಗಿ ಕಾಡುತ್ತಿತ್ತು. ವ್ಯಾಪಾರ ಮಾಡುತ್ತಿದ್ದ ಅಜ್ಜ "ಏ ಶಿವ, ಎಲ್ಲಿದೆ ನಿನ್ನ ಜ್ಞಾನ, ನಾ ಕರುದ್ರೂ ಮಾತಾಡ್ತಾನೆ ಇಲ್ಲ" ಭುಜದಡವಿ ಕೇಳಿದರು. ಸಾರಿ ಅಜ್ಜ, ನಾನು ಏನೋ ಯೋಚ್ನೆ ಮಾಡ್ತಿದ್ದೆ. ವ್ಯಾಪಾರ ಆಯ್ತಾ, ಮನೆ ಕಡೆ ಹೋಗೋಣ ಅವಸರಿಸಿದ ಹುಡುಗ. ಇರು, ಸರಿಯಾಗಿ ನೋಡಿ ತಗೊಳ್ಳೋಣ, ಆಮೇಲೆ ಬದಲಾಯಿಸಲ್ಲ ಅವನು ಎಂದವರು ಬೇರೆ ಬೇರೆ ರೀತಿಯ ಬೆಡ್ ಡಿಸೈನನ್ನು ನೋಡುತ್ತಾ ನಿಂತರು. ಸೊಂಟದ ಮೇಲೆ ಕೈ ಹೊತ್ತು ತನ್ನ ಕಾರ್ ಬಳಿ ನಿಂತ ಶಿವಂ ಈ ಡ್ರಾಮಾ ಕ್ವೀನ್ನ ಸಮಾಧಾನ ಮಾಡೋದು ಹೇಗಪ್ಪಾ ಎಂದು ಯೋಚಿಸುತ್ತಾ ಸುತ್ತ ಕಣ್ಣಾಡಿಸಿದ. ಅಲ್ಲೇ ಒಂದು ವಯಸ್ಸಾದ ಅಜ್ಜಿ ಬಳೆ ಮಾರುತ್ತಿದ್ದರು. ಅವರ ಬಳಿ ಹೋಗಿ ನಿಂತ ಶಿವಂ ಬಣ್ಣ ಬಣ್ಣದ ಬಳೆಗಳ ಮೇಲೆ ಒಮ್ಮೆ ಕಣ್ಣಾಡಿಸಿ "ಅಜ್ಜಿ, ನನ್ ಹೆಂಡ್ತಿಗೆ ಸ್ವಲ್ಪ ಬಳೆ ಬೇಕಿತ್ತು" ಎಂದವನಿಗೆ ತಿಳಿದಿಲ್ಲ ಅವಳ ಬಳೆಯ ಅಳತೆ. ತನ್ನ ಬೊಜ್ಜು ಬಾಯಲ್ಲಿ ಎಲೆ ಅಡಿಕೆ ಜಗಿಯುತ್ತಿದ್ದ ಅಜ್ಜಿ ನಕ್ಕಿತು ಶಿವಂನ ಮಾತಿಗೆ. ಸ್ವಲ್ಪ ಅಂದ್ರೆ ಎಷ್ಟು ಕೊಡ್ಲಿ ಮಗಾ, ಎಷ್ಟು ಡಜನ್ ಬೇಕು ನಿಂಗೆ, ನಿನ್ ಹೆಂಡ್ತಿದು ಕೈ ಅಳತೆ ಗೊತ್ತಾ ಕೇಳಿದರು. ಅವರ ಮಾತಿಗೆ ತಲೆ ಕೆರೆದುಕೊಂಡ ಶಿವಂ "ಅಜ್ಜಿ, ಅವಳು ದಪ್ಪವಾಗೂ ಇಲ್ಲ ತೆಳ್ಳಗೂ ಇಲ್ಲ. ತುಂಬಾ ವರ್ಷದಿಂದ ಒಂದೇ ತರ ಇದ್ದಾಳೆ. ಮತ್ತೆ ಅವಳ ಕೈ ತುಂಬಾ ಮೃದು ಹೀಗೆ ಹೇಳಿ ಇನ್ನೂ ಉದಾಹರಣೆಗಳನ್ನು ಹುಡುಕುತ್ತಿದ್ದವನ್ನೋಡಿದ ಅಜ್ಜಿ ಕಿಸಕ್ಕನೆ ನಕ್ಕಿತು. ಹೋಗ್ಲಿ ಬಿಡು ಮಗಾ, ನನ್ನ ಅನುಭವದ ಪ್ರಕಾರ ಬಳೆ ಕೊಟ್ಟಿರ್ತೀನಿ. ಅಕಸ್ಮಾತ್ ಚಿಕ್ಕಾನೋ ದೊಡ್ಡಾನೋ ಆದ್ರೆ ನಾಳೆ ಅವಳನ್ನೇ ಕರ್ಕೊಂಡು ಬಾ. ಆಗ್ತದಾ ಎಂದರು. ಓಕೆ ಅಜ್ಜಿ, ಕೊಡಿ ಎಂದವನಿಗೆ ಎರಡು ಡಜನ್ ಬಳೆ ನೀಡಿ ಹಣ ಪಡೆದ ಅಜ್ಜಿ "ಮಗಾ, ಹೆಣ್ಣು ಮಕ್ಕಳಿಗೆ ಮಲ್ಲಿಗೆ ಹೂ ಅಂದ್ರೆ ಬೋ ಇಷ್ಟ. ನಿನ್ ಹೆಂಡ್ತಿಗೂ ತಗೊಂಡೋಗಿ ಕೊಡು, ಇಷ್ಟ ಆಗಬಹುದು ಎಂದರು. ಅಲ್ಲೇ ಇರುವ ಮುಂದಿನ ಅಂಗಡಿಯಲ್ಲಿ ನಾಲ್ಕು ಮೊಳ ದುಂಡು ಮಲ್ಲಿಗೆಯನ್ನು ಕೊಂಡು ಅವರಿಗೂ ಹಣ ನೀಡಿ ಅಜ್ಜಿ ಹತ್ತಿರ ಹೋಗಿ ಬರುವುದಾಗಿ ತಿಳಿಸಿ ಅಲ್ಲಿಂದ ಕಾಯುತ್ತಿದ್ದ ತನ್ನ ಅಜ್ಜನ ಬಳಿ ಬಂದ. ಮೊಮ್ಮಗನ ಕೈಯಲ್ಲಿ ಬಾಳೆ ಎಲೆಯಲ್ಲಿ ಮಡಿಸಿದ ಮಲ್ಲಿಗೆಯ ದಿಂಡನ್ನು ನೋಡಿ "ಏನ್ಲಾ ಮಗಾ, ಯಾರಿಗೆ ಇಷ್ಟೊಂದು ಹೂ ಕೇಳಿದರು. ಇದು ಮನೆಗೆ ಅಜ್ಜ, ಧರಣಿಗೆ ಮತ್ತೆ ನಮ್ ರುಕ್ಕಮ್ಮಂಗೆ ಅಂತ ತಗೊಂಡೆ. ಪೇಟೆಗೆ ಹೋಗಿ ಬರೋವಾಗ ಗಂಡ ಏನಾದ್ರೂ ತಗೊಂಡು ಹೋಗಿ ಹೆಂಡ್ತಿಗೆ ಕೊಟ್ರೆ ಖುಷಿಯಾಗುತ್ತಂತೆ. ಯಾರೋ ಮಾತನಾಡಿದ್ದು ಕೇಳಿಸಿಕೊಂಡೆ ಎಂದ ನಗುತ್ತಾ. ಅವನ ಮಾತಿಗೆ ಜೋರಾಗಿ ನಕ್ಕ ಅಜ್ಜ "ಹುಚ್ಚು ಹುಡುಗ, ಮೊದ್ಲೆಲ್ಲ ನಿನ್ನ ಅಜ್ಜಿ ಕೋಪಾನ ಕರಗಿಸೋಕೆ ನಾನು ಮಲ್ಲಿಗೆ ಹೂ ತಗೊಂಡು ಹೋಗ್ತಿದ್ದೆ. ಆದರೆ ಈಗ ಮಲ್ಲಿಗೆ ಹೂವಿನ ಬಳ್ಳಿ ಮನೆಯ ಮುಂದಿನ ಅಂಗಳದಲ್ಲಿ ಹಬ್ಬಿದೆ. ಬೆಳಗಿನ ಮುಂಚೆಯೇ ಅದರ ಪರಿಮಳ ಅಂಗಳದ ತುಂಬಾ ಹರಡಿರುತ್ತೆ. ಅದಕ್ಕೆ ಪೇಟೆಯಿಂದ ಹೂ ತಗೊಂಡು ಹೋದರೆ ಬೈತಾಳೆ, ಸುಮ್ಮನೆ ಯಾಕೆ ದುಡ್ಡು ದಂಡ ಮಾಡ್ತೀರಾ ಅಂತ. ನಡಿ ಹೋಗೋಣ, ಬೆಡ್ ಲಾರಿಯಲ್ಲಿ ಹಾಕಿ ಕಳಿಸಿದ್ದೇನೆ. ಮನೆಗೆ ಬೇಕಾದ ಚಿಕ್ಕ ಪುಟ್ಟ ದಿನಸಿ ಐಟಂನೆಲ್ಲ ಇಲ್ಲೇ ಮುಂದಿನ ಅಂಗಡಿಯಲ್ಲಿ ತೆಗೆದುಕೊಳ್ಳೋಣ ಎಂದ ಅಜ್ಜನನ್ನು ಹಿಂಬಾಲಿಸಿದ ಶಿವಂ. ದಿಶಾಳ ಹಿಂದೆಯೇ ಓಡಿ ಬಂದ ವಿಕ್ರಮ್ಗೆ ದಿಶಾ ಸಿಗಲಿಲ್ಲ. ಇವನು ಬರುವ ಮುಂಚೆ ಅವಳ ಕಾರ್ ಪಾಸಾಗಿತ್ತು. ಶಿಟ್ ಎಂದು ತನ್ನ ಗಾಡಿಯ ಟೈರ್ಗೆ ಒದ್ದವ ಕೆಲಸ ಆಗ್ಬೇಕಾದ್ರೆ ಮಾತ್ರ ನಾನು ಇವಳಿಗೆ ನೆನಪಾಗ್ತೀನಿ. ಏನೋ ಹೇಳಿ ಪ್ಯಾಚ್ ಅಪ್ ಮಾಡ್ಕೊಳ್ಳೋಣ ಅಂದ್ರೆ ಕೈಗೆ ಸಿಕ್ಕೋಲ್ಲ ಎಂದುಕೊಂಡವ. ಸ್ವಲ್ಪ ಹೊತ್ತು ಅಲ್ಲೇ ಪಾರ್ಕಿಂಗ್ನಲ್ಲಿ ಸುತ್ತಾಡಿ ಶಿವಮ್ ಹೇಗೋ ಊರಲ್ಲಿಲ್ಲ ಅಂತ ಕೇಳ್ಪಟ್ಟೆ, ಯಾಕ್ ನಾನ್ ಗಿಳಿಮರೀನ ಒಂದ್ಸಲ ಕಣ್ತುಂಬ್ಕೋಬಾರ್ದು ಎಂದುಕೊಂಡವ ಏನೋ ಯೋಚಿಸಿ ಸೋಹಮ್ಗೆ ಕರೆ ಮಾಡಿದ. ಅತ್ತ ಕಡೆಯಿಂದ ಸೋಹಮ್ ಹಲೋ ಎನ್ನುತ್ತಿದ್ದಂತೆ, ಹಾಯ್ ಸೋಹಮ್, ನಾನ್ಯಾರು ಅಂತ ಗೊತ್ತಾಯ್ತಲ್ಲ. ವಿಕ್ರಮ್ ಧ್ವನಿ ಕೇಳಿ ಹುಬ್ಬೇರಿಸಿದ ಸೋಹಮ್ ಇವನೇನು ನನಗೆ ಕಾಲ್ ಮಾಡಿದ್ದಾನೆ. ಹ್ಞೂ ಹೇಳು ವಿಕ್ರಮ್, ಏನು ಅಪರೂಪಕ್ಕೆ ನನಗೆ ಕಾಲ್ ಮಾಡಿದ್ದೀಯಾ? ಕೇಳಿದ. ಅಲ್ಲಿಲ್ಲಿ ಸುತ್ತಾಡಿ ಬೋರ್ ಆಗಿದೆ, ಹೀಗೆ ಚಿಕ್ಕದೊಂದು ಪಾರ್ಟಿ ಮಾಡೋಣ ಅಂತ. ನಿನಗೆ ಗೊತ್ತಲ್ಲ ನನಗೆ ಕ್ಲೋಸ್ ಅಂತ ಇದ್ದಿದ್ದು ದಿಶಾ ಮಾತ್ರ. ಬಟ್ ಅವಳು ಈಗ ಯಾಕೋ ಫುಲ್ ಬ್ಯುಸಿಯಾಗ್ಬಿಟ್ಟಿದ್ದಾಳೆ. ನೀನು ಓಕೆ ಅನ್ನೋದಾದ್ರೆ ನಿಮ್ಮನೇಲೇ ಮಾಡೋಣ. ನನ್ನ ಫಾರ್ಮ್ ಹೌಸ್ಗೆ ನನ್ನ ಡ್ಯಾಡಿ ಮಮ್ಮಿ ಬಂದಿದ್ದಾರೆ. ನಿನ್ನ ರೂಮ್ನಲ್ಲಿ ಪಾರ್ಟಿ ಮಾಡುವುದರಿಂದ ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ? ಹೊರಗಡೆ ಹೇಗಿದ್ರೂ ಗೊತ್ತಾಗಲ್ಲ, ತುಂಬಾ ದೊಡ್ಡದಿದೆ ರೂಮ್, ಜೊತೆಗೆ ಶಿವಮ್ ಕೂಡ ಊರಲ್ಲಿಲ್ಲ ಅಂತ ಕೇಳ್ಪಟ್ಟೆ. ವಿಕ್ರಮ್ ಬಿಟ್ಟ ಬಾಣ ಸರಿಯಾಗಿ ಗುರಿ ತಲುಪಿತು. ಪಾರ್ಟಿ ಪ್ರಾಣಿಯಾದ ಸೋಹಮ್ಗೆ ವಿಕ್ರಮ್ ಅಷ್ಟು ಹೇಳಿದ್ದೇ ತಡ why not, ಖಂಡಿತ ಎಂದವನ ಉತ್ಸಾಹದ ಮಾತಿಗೆ ಆದರೆ ಒಂದು ಪ್ರಾಬ್ಲಮ್ ಇದೆ, ನಿಮ್ಮ ಮನೆಯ ಮುಂದೆ ಇರುವ ಸೆಕ್ಯೂರಿಟಿ ಕಣ್ಣು ತಪ್ಪಿಸುವುದು ತುಂಬಾ ಕಷ್ಟ, ಅದಕ್ಕೆ ನಿನ್ನ ಹೆಲ್ಪ್ ಬೇಕಾಗುತ್ತೆ ಎಂದವನಿಗೆ ತಿಳಿದಿತ್ತು ಕುರಿ ಹಳ್ಳಕ್ಕೆ ಬಿದ್ದಿದೆ ಎಂದು. ಹೇ ಅದನ್ನೆಲ್ಲ ನಾನು ನೋಡ್ಕೋತೀನಿ, don't worry, ನೀನು ಪಾರ್ಟಿಗೆ ಬೇಕಾದಂತಹ ತಯಾರಿ ಮಾಡ್ಕೊ ಎಂದು ಫೋನ್ ಇಟ್ಟ ಸೋಹಮ್. ಇಷ್ಟು ಬೇಗ ತನ್ನ ಪ್ರಯತ್ನ ಫಲ ಕೊಡುತ್ತೆ ಎಂದು ತಿಳಿದಿರದ ವಿಕ್ರಮ್ಗೆ ಇಷ್ಟು ಬೇಗನೆ ಸೋಹಮ್ ಹಳ್ಳಕ್ಕೆ ಬಿದ್ದಿದ್ದು ಬಹಳ ಖುಷಿಯಾಗಿತ್ತು. ಎಸ್ ಎಂದವ ಖುಷಿಯಿಂದ ತನ್ನ ಗಾಡಿ ಹತ್ತಿ ಹೊರಟ. ಶಿವಮ್ ಹಾಗೂ ರಂಗಜ್ಜ ಮನೆಗೆ ಬರುವಾಗಲೇ ಮಧ್ಯಾಹ್ನವಾಗಿತ್ತು. ಎಸಿ ಕಾರಿನಲ್ಲಿ ಬಂದರೂ ಬಿಸಿಲಿಗೆ ತಣ್ಣನೆಯ ಮಜ್ಜಿಗೆ ಕುಡಿಯುವ ಆಸೆಯಾಯಿತು ರಂಗಜ್ಜನಿಗೆ. ಲೇ ಇವ್ಳೇ, ಎರಡು ಲೋಟ ತಣ್ಣಗೆ ಮಜ್ಜಿಗೆ ತಗೊಂಡು ಬಾ ಇಲ್ಲಿ ಎಂದವರು ಪಡಸಾಲೆ ಮೇಲೆ ತಮ್ಮ ಹೆಗಲಿಗೆ ಹಾಕಿದ್ದ ಟವಲನ್ನು ಹಾಕಿ ಕುಳಿತುಕೊಂಡರು. ಶಿವಮ್ ಅಲ್ಲೇ ಇರುವ ದಿವಾನ್ ಕಾಟ್ ಮೇಲೆ ಕೈಕಾಲು ಚಾಚಿ ಕುಳಿತವ ತಾನು ತಂದ ಬಳೆ ಹಾಗೂ ಹೂವನ್ನು ಅಲ್ಲೇ ಇರುವ ಟೀಪಾಯ್ ಮೇಲೆ ಇಟ್ಟು ತನ್ನ ರೂಮಿನ ಕಡೆ ಒಮ್ಮೆ ನೋಡಿದ. ರೂಮಿನ ಬಾಗಿಲು ಪೂರ್ತಿಯಾಗಿ ತೆರೆದಿತ್ತು. ರೂಮಿನಲ್ಲಿ ಇರ್ಲಿಕ್ಕಿಲ್ಲ ಇವಳು ಎಂದು ಶಿವಮ್ ಯೋಚಿಸುತ್ತಿರುವಾಗಲೇ ಮಜ್ಜಿಗೆ ಹಿಡಿದು ಹೊರಬಂದಿದ್ದಳು ಧರಣಿ. ಚಂದದ ಸೀರೆಯಲ್ಲಿ ಮುದ್ದಾಗಿ ಕಾಣುತ್ತಿದ್ದ ಹುಡುಗಿಯ ಕಣ್ಣಲ್ಲಿ ಕಳೆ ಇರಲಿಲ್ಲ. ನಾಟಕದ ನಗು ಹೊತ್ತು ಓಡಾಡುತ್ತಿದ್ದಾಳೆ ಎಂದು ತಕ್ಷಣವೇ ತಿಳಿದುಬಿಟ್ಟಿತ್ತು ಶಿವಮ್ಗೆ. ಅಜ್ಜನಿಗೆ ಮಜ್ಜಿಗೆ ನೀಡುವಾಗ ಇದ್ದ ಮುಖದ ಮೇಲಿನ ನಗು ಶಿವಮ್ ಬಳಿ ಬರುವಾಗ ಮಾಯವಾಗಿತ್ತು. ಸುಮ್ಮನೆ ಮಜ್ಜಿಗೆ ಲೋಟ ಕೈಗೆ ತೆಗೆದುಕೊಂಡವ ಅವಳ ಮುಖ ಒಮ್ಮೆ ನೋಡಿ ತಾನು ತಂದ ಮಲ್ಲಿಗೆ ಹಾಗೂ ಬಳೆಯನ್ನು ಅವಳ ಕೈಗೆ ನೀಡಬೇಕು ಎನ್ನುವಾಗ ಒಮ್ಮೆ ಆ ಕವರ್ನ ಕಡೆ ಕಣ್ಣು ಹಾಯಿಸಿ ಸುಮ್ಮನೆ ಸರಿದು ಹೋಗಿದ್ದಳು. ಅಡಿಗೆ ಮನೆಯ ಬಾಗಿಲಲ್ಲಿ ನಿಂತ ಧರಣಿ ರಂಗಜ್ಜನಿಗೆ ಕೇಳಿಸುವಂತೆ, ತಾತ ಅಜ್ಜಿ ಸ್ನಾನಕ್ಕೆ ಹೋಗಿದ್ದಾರೆ, ಗಂಟೆ ಆಗಿದೆ, ಊಟ ಮಾಡ್ತೀರಾ ಕೇಳಿದಳು. ಬೇಡ ಮಗ, ಈಗಷ್ಟೇ ಮಜ್ಜಿಗೆ ಕುಡಿದಿದ್ದು, ಯಾಕೋ ಸೊಂಟ ನೋವು, ನಾನು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ, ನಿಮ್ಮ ರೂಮಿಗೆ ಹೊಸ ಮಂಚ ಬಂದಿದೆ. ನೋಡು, ನಿಮ್ಮ ಗಂಡನಿಗೆ ಹೊಟ್ಟೆ ಹಸಿದರೆ ಊಟ ಹಾಕು ಎಂದವರು ತಮ್ಮ ರೂಮಿನ ಕಡೆ ನಡೆದರು ರಂಗಜ್ಜ.
ಗಂಡನ ಕಡೆ ಒಮ್ಮೆ ನೋಡಿದ ಧರಣಿ ಬನ್ನಿ ಊಟಕ್ಕೆ ಚುಟುಕಾಗಿ ಕರೆದಳು. ನನಗೆ ಹಸಿವಿಲ್ಲ, ನೀನು ಊಟ ಮಾಡಿದ್ಯಾ ಕೇಳಿದ. ಅವನ ಮುಖವನ್ನು ಒಮ್ಮೆ ದಿಟ್ಟಿಸಿ ಸೀದಾ ರೂಮಿಗೆ ನಡೆದಳು ಉತ್ತರಿಸದೆ. ತಾನು ಪ್ರೀತಿಯಿಂದ ಮಾತನಾಡಿಸಿದರೂ ಮಾತನಾಡದೆ ಹೊರಟವಳ ಮೇಲೆ ಸ್ವಲ್ಪ ಕೋಪ ಬಂದಿತು ಶಿವಂಗೆ. ಸೀದಾ ಅವಳ ಹಿಂದೆಯೇ ರೂಮಿಗೆ ಬಂದವ ಕನ್ನಡಿ ಮುಂದೆ ನಿಂತು ತಲೆ ಬಾಚಿಕೊಳ್ಳುತ್ತಿದ್ದವಳನ್ನೇ ದಿಟ್ಟಿಸಿದರೂ ಕಣ್ತಪ್ಪಿಸಿದ್ದವಳ ರಟ್ಟೆ ಹಿಡಿದು ತನ್ನ ಕಡೆ ತಿರುಗಿಸಿಕೊಂಡ. ಅವಳ ಸೊಂಟವನ್ನು ಬಿಗಿಯಾಗಿ ತನ್ನ ಕೈಯಲ್ಲಿ ಬಂಧಿಸಿ ಅವಳ ಮುಖಕ್ಕೆ ತನ್ನ ಬಿಸಿ ಉಸಿರು ತಾಗುವಷ್ಟು ಹತ್ತಿರಕ್ಕೆ ಒತ್ತಿಕೊಂಡವ ನಾನು ಇಷ್ಟು ಹೇಳಿದ್ದಕ್ಕೆ ನಿನಗೆ ಕೋಪ ಬಂದಿದೆ. ನೀನು ಆ ಶರತ್ ಜೊತೆ ಹಲ್ಲು ಗಿಂಜುತ್ತಾ ಊರು ಊರು ಸುತ್ತುತ್ತಾ ಇದ್ದೆ, ಆಗ ನನ್ಗೆ ಹೇಗಾಗಿರ್ಬೇಡ ಎಂದ ಶಿವಂ. ಬಗ್ಗಿಸಿದ ಕತ್ತನ್ನು ಪಟ್ಟನೆ ಮೇಲೆತ್ತಿದ ಧರಣಿ ತನ್ನ ಕಣ್ಣುಗಳನ್ನಗಲಿಸಿ ಶಿವಂನ ಕಣ್ಣುಗಳನ್ನೇ ದಿಟ್ಟಿಸಿ ನೋಡುತ್ತಾ ಅಂದ್ರೆ ನೀವು ನಿಮಗೆ ಇದೆಲ್ಲ ಹೇಗೆ ಗೊತ್ತು ಎಂದವಳ ನೋಟದ ಪ್ರಶ್ನೆಗೆ ಈಗ ಶಿವಂ ತಡವರಿಸುವಂತಾಯಿತು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.